ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ದಿನ ಶುರುವಾಗಿದ್ದು ನಮ್ಮ ಹೊಸ ನಾಟಕದ ಸ್ಕ್ರಿಪ್ಟ್ನೊಂದಿಗೆ. ಇದು ತುಂಬ ಫೇಮಸ್ ಯೂಟ್ಯೂಬ್ ಚಾನಲ್ ಒಬ್ಬರು ನಿರ್ದೇಶಿಸ್ತಿರುವ ನಾಟಕ. ನಾಟಕದ ಹೆಸರು ವಾರ್ಡ್ ನಂಬರ್ 6. ಅದ್ರ ಪ್ರಾಕ್ಟೀಸ್ ಪ್ರಯುಕ್ತ ನಾನು ಒಂದು ಭಾಗ. ಡಿ ಗ್ರೂಪ್ ಹತ್ರ ಇರೋ ಕುವೆಂಪು ಬಯಲು ರಂಗಮಂದಿರದಲ್ಲಿ ನಮ್ಮ ಟೀಮ್ ಜೊತೆ ಪ್ರಾಕ್ಟೀಸಿಗೆ ಬಂದಿದ್ದೆ. ಎಷ್ಟು ಚೆನ್ನಾಗಿದೆ ಮತ್ತು ಎಷ್ಟು ವಿಶಾಲವಾಗಿದೆ ಇದು ರಂಗಮಂದಿರ ನೋಡಿ. ಸುತ್ತ ಇದು ವ್ಯೂ, ರೆಸಿಡೆನ್ಷಿಯಲ್ ಲೇಔಟ್ ಇದು. ಅದ್ರ ಮಧ್ಯ ಇದು ರಂಗಮಂದಿರ. ಅಲ್ಲಿ ನಿಂತಿರೋರು ನನ್ನ ಫ್ರೆಂಡು. ಅವರು ನಾವು ಫಸ್ಟ್ ಒಂದು ನಾಟಕ ಮಾಡಿದ್ದು ಮರಣ ಮೃದಂಗ ಅಂತ, ರಾಜೇಶ್ ಕಾರಂತರು ಸರ್ ಅವ್ರದ್ದು. ಇವರೆಲ್ಲ ಈಗ ಇವ್ರಿಗೆ ನಾನು ಹೊಸಬ್ಳು, ಈ ಟೀಮು ನನಗೊಸ್ತು ನೋಡಿ. ಅಲ್ಲಿ ಯಾರೋ ಕಬಡ್ಡಿ ಪ್ರಾಕ್ಟೀಸ್ ಮಾಡ್ತಿದ್ರು ಮಕ್ಳುಗಳೆಲ್ಲ, ತುಂಬ ಚೆನ್ನಾಗಿ ಮಾಡ್ತಿದ್ರು ನೋಡಿ, ಚಿಕ್ಕ ಮಕ್ಕಳು ದೊಡ್ಡೋರು ಎಲ್ಲ. ನನಗೆ ಇವ್ರು ನೋಡ್ತಾಯಿದ್ರೆ ಬೆಂಗಳೂರು ಬುಲ್ಸ್ ನೆನಪಾಗ್ತಿದ್ರು. ಇವ್ರು ನಮ್ಮ ತಾಯಿ. ನಮ್ಮ ತಾಯಿ ನನ್ನ ಜೊತೆ ಪ್ರಾಕ್ಟೀಸಿಗೆ ಡೈಲಿ ಬರ್ತಾರೆ. ಅವ್ರು ನನಗೋಸ್ಕರ ಬರ್ತಾರೆ ಅನ್ನೋದಕ್ಕಿಂತ ಅವ್ರ ಅಕ್ಕ ತಂಗಿರ ಜೊತೆ ಫೋನಲ್ಲಿ ಮಾತಾಡೋಕ್ಕೆ ಬರ್ತಾರೆ. ಫೋನಲ್ಲಿ ಮಾತಾಡೋದೊಂದೇ ಅವ್ರಿಗೆ ಕೆಲಸ. ಅವರು ಸ್ಕ್ರಿಪ್ಟ್ ಇಟ್ಕೊಂಡಿದ್ದಾರಲ್ಲ, ಅವರು ಪ್ರಶಾಂತ್ ಅಂತ, ಅವರು ಲೀಡ್ ಮಾಡ್ತಿದ್ದಾರೆ. ಒನ್ ಆಫ್ the director ಅವರು. ಬಟ್ ತುಂಬ ಫೇಮಸ್ ಯೂಟ್ಯೂಬ್ ಚಾನಲ್ ಯಾವುದು ಅಂತ ಲೇಟಾಗಿ ಹೇಳ್ತೀನಿ. ಬಾಯ್.